ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪ್ರತಿನಿಧಿಸುತ್ತೆ.
ಸರಿ,
ರೈಟು ರೈಟ್, ಲೆಫ್ಟು ಸೆಂಟ್ರು ಯಾರು ಕೊಟ್ಟರು ಕಾಂಗ್ರೆಸ್ ಈ ಸಲ ಓಟ್ ಹಾಕೇ ಹಾಕ್ತಾರೆ.
ಮಂಜುನಾಥ್ ಅವರು
ಕಾರಣ ಏನಂದರೆ, ಹಿಂದೆ 5 ವರ್ಷ BJP ಸಂಸದರು ನಡ್ಕೊಂಡಿದ್ದು ಜನ ನೋಡಿದ್ದಾರೆ. ಈ ಸಲ 100ಕ್ಕೆ 100 ಭಾಗ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪ್ರತಿನಿಧಿಸುತ್ತೆ.
ಎರಡು ಬಣ. ಸರಿ,
ಅದರಲ್ಲಿ ಯಾವತ್ತೂ ಏನು ಹಿಂದೆ ಮುಂದೆ ಏನೇನು ಮಾಡಿಲ್ವಲ್ಲ ಮುನಿಯಪ್ಪನವರು. ಕೆಲಸ ಮಾಡೋದ್ರಲ್ಲಿ ನಂಬರ್ 1 ಯಾವತ್ತೂ.
ಕೆಲವು
ಸರ್, ಈಗಲೂ ಈ ಚುನಾವಣೆ ಉಸ್ತುವಾರಿ ತಗೊಂಡಿದ್ದೀರಾ, ಈಗ ಯಾವ ರೀತಿ ಸಿದ್ಧತೆಗಳಿದೆ ಜಿಲ್ಲೆಯಲ್ಲಿ? ಎಲ್ಲಿ ನೋಡಬೇಕು?
ಈ ಸಲ 100ಕ್ಕೆ 100 ಭಾಗ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪ್ರತಿನಿಧಿಸುತ್ತೆ.
ಎರಡು ಬಣ. ಸರಿ, ಎರಡು ಬಣಗಳಿದೆಯಲ್ಲ ಸರ್, ಒಂದ್ ಕಡೆ ಕೊತ್ತೂರು ಮಂಜುನಾಥ್.
ಎಲೆಕ್ಷನ್ ಟೈಮಲ್ಲಿ ಎಲ್ಲ ಒಂದೇ ಬಣ.
ಇಲ್ಲಿ ಇವಾಗ ರೈಟ್ಗೆ ಕೊಡಬೇಕು ಅಲ್ಲ ಸರ್, ರೈಟ್ಗೆ ಕೊಡಬೇಕು ಅಂತೇಳಿ ಕೊತ್ತೂರು ಮಂಜುನಾಥ್ ಅವರು
ಎಲೆಕ್ಷನ್ ಸಮಯದಲ್ಲಿ ರೈಟು ರೈಟ್, ಲೆಫ್ಟು ಸೆಂಟ್ರು ಯಾರು ಕೊಟ್ಟರು ಕಾಂಗ್ರೆಸ್ ಈ ಸಲ ಓಟ್ ಹಾಕೇ ಹಾಕ್ತಾರೆ. ಕಾರಣ ಏನಂದರೆ, ಹಿಂದೆ 5 ವರ್ಷ BJP ಸಂಸದರು ನಡ್ಕೊಂಡಿದ್ದು ಜನ ನೋಡಿದ್ದಾರೆ. ನಮ್ಮಲ್ಲಿ ಏನೋ ಒಳಗುಂಪು ಸ್ವಲ್ಪ ಜಗಳ ಇತ್ತು. ಆದರೆ ಕೆಲಸ ಮಾಡೋದ್ರಲ್ಲಿ ಮುನಿಯಪ್ಪನವರು ಯಾವತ್ತೂ ಕೂಡ ಕೆಲಸ ಮಾಡೋದ್ರಲ್ಲಿ ಯಾವತ್ತೂ ಏನು ಹಿಂದೆ ಮುಂದೆ ಏನೇನು ಮಾಡಿಲ್ವಲ್ಲ ಮುನಿಯಪ್ಪನವರು.
ಏನು ಬಂಡಾಯ ಆಗಿದ್ರು ಅವ್ರು ಯಾರೂ ಒಂದೇ ವೇದಿಕೆಗೆ ಬಂದಿಲ್ವಲ್ಲ ಸರ್ ಇವತ್ತವರೆಗೂ.
ಕೆಲಸ ಮಾಡೋದ್ರಲ್ಲಿ ನಂಬರ್ 1 ಯಾವತ್ತೂ.
ಕೆಲವು ಡಿಸ್ಟಿಕಲ್ಲಿ ಕಾಂಗ್ರೆಸ್ಸಲ್ಲಿ ಇಬ್ಬರು ಕ್ಯಾಂಡಿಡೇಟ್ ಇಲ್ಲ ಅಂತ ಒಂದು ಇದಾಗಿದೆ.
ಸರ್, ಈಗಲೂ
BJP ಅವರು ಹೇಳ್ತಾರೆ.
ಆಮೇಲೆ ಇನ್ನು ಇದುವರೆಗೂ ಸರ್, ಇಷ್ಟು ದಿವಸ ಆಯ್ತು, ಇನ್ನೂ ನಿಮ್ಮ ಪೂರ್ಣ ಪ್ರಮಾಣದಲ್ಲಿ ಕ್ಯಾಂಡಿಡೇಟ್ಗಳನ್ನೇ ಕಣಕ್ಕಿಳಿಸಿಲ್ಲ.
ನಮ್ಮಲ್ಲಿ
ಆಮೇಲೆ ನೀವು ಎಲೆಕ್ಷನ್ ನಿಲ್ಬೇಕಂದ್ರೆ
ಇವತ್ತಿನ ಮೀಟಿಂಗ್ ನಡೀತಾ ಇದೆ. 19th meeting ಇದೆ, ಇವತ್ತು ಮೀಟಿಂಗ್ ಇದೆ, ನಾಳೆ ಎಲ್ಲ ಡಿಕ್ಲೇರ್ ಆಗ್ಬಿಡುತ್ತೆ.
ಸರ್, MP election ಆದಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಇರಲ್ಲ ಅಂತ ಬೊಮ್ಮಾಯಿ ಹೇಳಿದ್ದಾರೆ ನಿನ್ನೆ, ಅದಕ್ಕೆ ಏನು ಹೇಳ್ತೀರಾ?
ಈಗ ಬೊಮ್ಮಾಯಿಯವ್ರಿಗೆ ಅಥವಾ ಆ ರೀತಿ ಹೇಳೋರಿಗೆ ಸ್ವಲ್ಪ ಯೋಚನೆ ಮಾಡಿ ತಲೆ ಉಪಯೋಗಿಸಿ ಮಾತಾಡಿದ್ರೆ ಸರಿ ಹೋಗುತ್ತೆ. BJP 65 ಸ್ಥಾನ ಇದೆ, JDS 19 ಇದೆ. ಎಷ್ಟಾಯಿತು? 75, 84 ಆಯಿತು. ನಮ್ಮದು 84ಕ್ಕಿಂತಲೂ ಒಂದು ಸ್ಥಾನ 83ಕ್ಕೆ ಬಂದರೆ ಅವ್ರ ಸರ್ಕಾರ ರಚನೆ ಮಾಡ್ಬೋದು. 83 ಬರಬೇಕಾಗಿದ್ದರೆ 55 ಜನ ರಾಜೀನಾಮೆ ಕೊಡಬೇಕು. 55 ಜನ ರಾಜೀನಾಮೆ ಕೊಡೋಕ್ಕಾಗುತ್ತಾ? ಅವ್ರು ಸುಮ್ಮನೆ ತಲೆ ಏನೇನೋ ಮಾತಾಡ್ತಾರೆ. ಈ ಅಧಿಕಾರ ಕಳ್ಕೊಂಬಿಟ್ಟವ್ರಲ್ಲ BJPಯವರು. ಈ ಮೀನನ್ನ ನೀರಿಂದ ತೆಗೆದು ಮೀನು ತೆಗೆದು ಆಚೆ ಹಾಕ್ಬಿಟ್ರೆ ಒದ್ಲಾಡ್ತಾರಲ್ಲ, ಹಂಗೆ ಒದ್ಲಾಡ್ತಾ ಇದ್ದಾರೆ BJP.
ಇಲ್ಲ, Already 25 ಶಾಸಕರು ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಇದ್ದಾರೆ ಅಂತ ಅಪ್ರೂವ್ ಹೇಳಿದಾರಲ್ಲ ಸರ್.
ಹೇಳ್ತಾರಪ್ಪ, ಕರ್ಕೊಂಬಂದು ತೋರಿಸ್ಲಿ, ಕರ್ಕೊಂಡು ಹೋಗ್ಬಿಡ್ಲಿ ನೋಡೋಣ.
ಸರ್, DK Suresh doctor Manjunath ಬಗ್ಗೆ, ಸರ್, DK Suresh doctor Manjunath ಬಗ್ಗೆ ತೀವ್ರವಾದ ಒಂದು ಇದು ಹೇಗಿದೆ ಅಲ್ಲಿ ಆಗುತ್ತೆ ಸರ್?
ಓ, ಇಬ್ಬರು ಕರ್ಕೊಂಡು ಹೋಗ್ಲಿ ಸಾಕು.
ವರ್ಚಸ್ಸು ಈ ಸಲ ಇಲ್ಲ, ಒಳ್ಳೆ.
DK Suresh ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ಒಳ್ಳೆ ವರ್ಕರ್ ಅವರು. ಮಂಜುನಾಥ್ ಅವರು ಒಳ್ಳೆ ವ್ಯಕ್ತಿ, ಡಾಕ್ಟರ್ ಆಗಿದ್ದಾರೆ, ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಪಾರ್ಲಿಮೆಂಟಲ್ಲಿ ಮಾತ್ರ ಸುರೇಶೇ ಗೆಲ್ಲೋದು.
ಸರಿ.